ಏನಾಯಿತು?
ಏನಿಲ್ಲ, ಏನೂ ಇಲ್ಲ.
ಮಾಯಗಂಗೆ ಮಾಯಗಂಗೆ ಮೌನಿಯಾದಳೆ, ಭಾಷೆ ಕೂಡ ಖಾಲಿ ಖಾಲಿ ಹೀಗೆ ಆದಾಗಲೇ. ನಾನೇ ಗಂಗೆಯೋ ನನ್ನ ಒಳಗೆ ಗಂಗೆಯೋ ಅನ್ನೋ ಸಂಶಯ ಮೂಡಿದೆ ಈಗ. ದೇವರೂರಿಗೆ ನಾನೇ ದಾರಿ ಹೋಕನ ಅನ್ನೋ ಅಚ್ಚರಿಯಾಗಿರೋ ಯೋಗ. ಪುಟ್ಟ ದೋಣಿ ಒಂದು ಸುಳಿಗೆ ಸಿಕ್ಕಿಕೊಂಡ ಹಾಗಿದೆ. ಇಂಥದೊಂದು ದಾಳಿಯನ್ನು ಜೀವ ತಾಳಬಲ್ಲದೆ.
ನೀನೇನೋ ಏನೂ ಆಗಿಲ್ಲ ಅಂತ ಹೇಳ್ತಾ ಇರ್ಬೋದು, ಆದರೆ ನಿನ್ನ ಮುಖ ನೋಡಿದ್ರೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅದು ತುಂಬ ಏನೋ ನಡೆದಿದೆ ಅಂತ. ಬಾ ನನ್ನ ಜೊತೆ ಅನು, ಬಾಯ್ಲಿ ಬಾಯ್ಲಿ, ಕಮ್ here. ಏನಾಯಿತು ಇಷ್ಟೊಂದು ಬೇಜಾರಾಗಿದೆಯಲ್ಲ ನೀನು? ಏನಾಯ್ತು ಅಂತ ಹೇಳು, ಏನಾಯ್ತು ಹೇಳು.
ಅದು
ಓ, ಪ್ರೇಮಿಗಳ ಕತೆ ನಡೀತಿದ್ಯಾ? ಏನಪ್ಪಾ ಇದು? ಹನಿಮೂನ್ ಪೀರಿಯಡ್ ಇನ್ನೂ ಮುಗಿತಾನೆ ಇಲ್ವಾ?
ಲೇ, ಅಯ್ಯೋ
24/7 ಪ್ರೈವಸಿ ಹುಡುಕ್ತಾನೆ ಇರ್ತೀರಲ್ವಾ?
ದೇವಿಕಾ, ಒಂದು ನಿಮಿಷ. ಅನು, ಏನಾಯ್ತು?
ನಾನ್ ಯಾರಿಗೂ ಒಂದ್ ನಿಮಿಷ ಕೊಡ್ತಾನೆ ಇಲ್ಲ. ಅನು, ನೀನಿವಾಗ ನಡಿ, ಬಾರಿ ನನ್ ಜೊತೆಗೆ.
ಅಲ್ಲ, ಆದರೆ ವೆಯ್ಟ್ ಒಂದು ನಿಮಿಷ ಅನು.
ಬಾ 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 ಬಾ.
ಮಾಯಗಂಗೆ ಮಾಯಗಂಗೆ ಮೌನಿಯಾದಳೆ, ಭಾಷೆ ಕೂಡ ಖಾಲಿ ಖಾಲಿ ಹೀಗೆ ಆದಾಗಲೇ.
ಅದಕ್ಕೇನಾಯ್ತು?
Is everything okay ಅದಕ್ಕೆ?
ಇಲ್ಲ, ಅದು ವಾಶ್ರೂಮ್ ಹೋಗ್ಬೇಕಿತ್ತು.
<laughs> Oh, so sweet.
<laughs> ಅಯ್ಯೋ, ನಾವೆಲ್ಲ ಏನಾಯ್ತು ಅಂದ್ಕೊಂಡ್ವಿ. ಹೋಗು ಹೋಗು.
It's okay guys, ಅಲ್ಲಿವರೆಗೂ ನಾವು ಪಾವ್ನಿಗೆ ಕಂಪ್ನಿ ಕೊಡ್ತೀವಿ. So are you guys ready?
Are you guys ready?
Let's have some music.
Music!